ಮಟ್ಕಾ ದಂಧೆ ಆರೋಪ ಕೊಪ್ಪಳ ಎಸ್ಪಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಟ್ಕಗಳ ಬಗ್ಗೆ ವಿಡಿಯೋಗಳು ಇದ್ರೆ ಕಳಿಸಿಕೊಡಿ, ಖಂಡಿತವಾಗಿ ಕ್ರಮ ತೆಗೆದುಕೊಳ್ತೀನಿ ಅಂತ ಎಸ್ಪಿ ಹೇಳ್ತಾ ಇರೋದು. ಯಾರೇ ಇರ್ಲಿ, ನಮ್ಮ ಪೊಲೀಸರು ಇದ್ರೂ ಕ್ರಮ ಖಂಡಿತ. ಈಗಾಗಲೇ ಸಾಕಷ್ಟು ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದ್ದೇವೆ. ಮಟ್ಕಾ ದಂಧೆ ಮೇಲೆ ದಾಳಿ ಮಾಡಿ ಕ್ರಮ ಕೈಗೊಳ್ತೇವೆ, ಅನಧಿಕೃತ ಚಟುವಟಿಕೆಗಳಿಗೆ ಕಡಿವಾಣವನ್ನ ಹಾಕ್ತೇವೆ ಅಂತ ಕೊಪ್ಪಳ ಎಸ್ಪಿ ಅವರು ಹೇಳ್ತಾ ಇದ್ದಾರೆ. ಹಾಗೇನಾದ್ರು ನಿಮ್ಮ ಹತ್ರ ವಿಡಿಯೋ ಇತ್ತು ಅಂತಂದ್ರೆ ಅದನ್ನ ಕಳಿಸ್ಕೊಡಿ.
ಒಂದೇ ಮನೆ ಐತೆ ಅಲ್ಲೇ.
ಯಾರೇ ಆಗಿದ್ರು ಅದ್ರಲ್ಲಿ ನಮ್ಮ ಪೊಲೀಸರೇ ಇದ್ರೂ ಕೂಡ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
0600. ಹ್ಞೂ ಹ್ಞೂ ಅದೇ.
ಪಟ್ಟಿ.
ಕಾಟಿಗರ್ ಯಾರ ಇದ್ರಿ, ಗೌಡ್ರು ಅವ್ರು ಯಾರ ಒಂದ್ ನಾಲ್ಕೈದು ಜನ ಬಂದಿದ್ರು. ಬರ್ರಿ ಪಟ್ಟಿ ನಾವ್ ಇರ್ತೀವಿ, ಮಾಮೂಲಿ ಕಟ್ಟುತ್ತೀವಿ ಅಂತ ಅಂದ್ರು. ಅದಕ್ಕೆ ಅವ್ರ ಜೊತೆಗೆ ಯಾರು ಹಿಂಡ್ ಸರ್ ಅಂತ ಯಾರನ್ನ ಕರ್ಕೊಂಬಂದಿದ್ರು. ಒಂದ್ ನಾಲ್ಕೈದು ಜನ ಬಂದಿದ್ರು. ಮಾಮೂಲಿ ಕಟ್ತೀವಿ ಬರ್ರಿ ಅಂತ ಅಂದ್ರು. ನಾವು ಬಿಟ್ಟಿದ್ವಿ ಫಸ್ಟ್ ಬರ್ರಿ ಅಂದದಕ್ಕೆ ನಾವು ಬರ್ದ್ ಕಸಿ ಕೊಡಕತ್ತೀವ್ರಿ. ಮಾಮೂಲಿ ಐತಿ ಕನಿಗೆ ಸ್ಟೇಷನ್ ಮಾಮೂಲಿ ಐತಿ ಅಂತ ಅಂದ್ರು. ಅದಕ್ಕಾಗಿ ಅವ್ರ ಮೂಲ ಸರ್ ಅಂತ ಕಾಟಿಗರ್ ಯಾರ ಇದ್ರಿ, ಗೌಡ್ರು ಅವ್ರು ಯಾರ ಒಂದ್ ನಾಲ್ಕೈದು ಜನ ಬಂದಿ.
ಅದು ವಿಡಿಯೋ ವೈರಲ್ ಕಳಿಸಿ ನನಗೆ, ಯಾರಂತ ಕರೆದು ಮಾಡ್ತೀವಿ. ಆ ತರ ಯಾರು ದುಡ್ಡಿನ ಇದು ತಗೊಂಡ್ ಮಾಡ್ತಾ ಇದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದಾರೆ. ಮಟ್ಕ ಬಂದಾಗ ನಾ ಕೇಸಸ್ ಡೀಟೇಲ್ಸ್ ತಂದಿಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ. ಆಸ್ ಪರ್ ಇದು ನಾವು ಯಾವುದೇ ತರದ್ದು ಟಾಲರೆನ್ಸ್ ಇಲ್ಲ. ಎಕ್ಸೈಸ್, ಗ್ಯಾಂಬ್ಲಿಂಗ್, ಓಸಿ ಮಟ್ಕ, ಸ್ಯಾಂಡ್ ಎಲ್ಲ ನಾವು ರೇಡ್ ಮಾಡ್ತಾ ಇದೀವಿ. ಎಲ್ಲ ಯಾವುದೇ ಕಂಪ್ಲೇಂಟ್ ಬಂದಲ್ಲಿ ಮಾಡ್ತಾ ಇದೀವಿ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಸರಿ ಆಲ್ರೆಡಿ we are ಜಾಸ್ತಿ ಪ್ರಕರಣಗಳನ್ನು ಆಗಿದಾವೆ. ಸೊ ಅದು ಏನಂತ ಹೇಳೋದಂದ್ರೆ we are full war foot ಅಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮುಂದಿನ ಇದರಲ್ಲಿ ಕೂಡ ನಮ್ ಗಮನಕ್ಕೆ ಬಂದಲ್ಲಿ ನಾವು FIR ಮಾಡ್ತೀವಿ. ಅದ್ರ ಬಗ್ಗೆ ಯಾರು ನಾನು ಮಾತಾಡ್ತೀನಿ, ನನ್ಗೆ ಕಳಿಸಿ ಆ ವಿಡಿಯೋ, ನಾ ಯಾರಂತ ಅವ್ರು ಕರ್ಸ್ಬಿಟ್ಟು ನಾನೇ ಮಾತಾಡ್ತೀನಿ, ತೊಂದರೆ ಇಲ್ಲ. ಅದು ಅದು.
ಇಲ್ಲ, ನಾನು ಎಲ್ಲ
ಯಾವ ಸುಮ್ಮನೆ ಕೊಡೋದು ಕೊಟ್ಟು ಅಲ್ಲಿ ಇಬ್ರು ಕೊಟ್ಟಾರ ಅವ್ರು.
ತಗೋ, ಅಮ್ಮ ಕೊಡು.
ಅಮ್ಮ ಕೊಡಕ 100 ರೂಪಾಯಿ ಕೊಟ್ಟೆ ಅಮ್ಮಗೆ ತಿಂತತ್ತು ಪಾಪ.
ಹೇಳಪ್ಪ. ಎಲ್ಲರೂ ಕೂಡಿ ದೊಡ್ಡವ್ರು ಮಾಡ್ಬೇಕು, ಒಬ್ರು ದೊಡ್ಡವ್ರು ಮಾಡಿದ್ರೆ.
ಈಗ ಎಂಟೈತೆ.
ನೀನು ದಣ್ಯ ಸಜ್ಜೆ ಇದೆ.
ಎಷ್ಟಪ್ಪ? 20?
25 ನೋಡಿ.
0600. ಹ್ಞೂ ಹ್ಞೂ ಅದೇ.
ಪಟ್ಟಿ ಯಾರು ತಗೊಂಡಿದ್ದಾರೆ ಅದನ್ನ?
ಯಾರು? ಒಳ್ಳೆಯ.
ಹಳ್ಳ್ಯಾರ ನಮ್ಮವ್ರು ಯಾರು ತಗೊಳ್ಳಲ್ಲ. ಯಾವ್ದಾರು ಹಿಡಿದಿಲ್ಲ ನಂಬರ್.
53 ಐತಿ.
ಒಂದೇ ಮನೆ ಐತೆ ಅಲ್ಲೇ.
ಹ್ಞೂ ಹ್ಞೂ ಏನು ಮಾಡ್ತೀನಿ? ಬರೋಲ್ಲ.
ನೀವು ಶ್ರೀಮಂತ ಹಾಕತ್ ಬಿಟ್ಟಪ್ಪ ಬಡ್ರ ರೂಪಾಯಿ.
ನಾನಿಲ್ಲ, ನಾನು ಎಲ್ಲ
ಯಾವ ಸುಮ್ಮನೆ ಕೊಡೋದು ಕೊಟ್ಟು ಅಲ್ಲಿ ಇಬ್ರು ಕೊಟ್ಟಾರ ಅವ್ರು.
ತಗೋ, ಅಮ್ಮ ಕೊಡು.
ಅಮ್ಮ ಕೊಡಕ 100 ರೂಪಾಯಿ ಕೊಟ್ಟೆ ಅಮ್ಮಗೆ ತಿಂತತ್ತು ಪಾಪ.
ಹೇಳಪ್ಪ.